ಹಾಯ್, ಹಲೋ, ನಮಸ್ಕಾರ ಗೆಳೆಯರೇ, ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದಾರೆ? ನಾನು ಸಹ ಚೆನ್ನಾಗಿದ್ದೀನಿ. ಬಿಗ್ ಬಾಸ್ ಸೀಸನ್ 11ರಲ್ಲಿ ಡೇ ನಂಬರ್ 90 ಅಂದರೆ 9ನೇ ದಿನ ಏನೇನಾಯ್ತು, ಮೈನ್ ಮೈನ್ ಪಾಯಿಂಟ್ಸು ಮತ್ತು ಯಾರು ಸೇಫ್ ಆದರು ಅನ್ನೋದ್ರ ಬಗ್ಗೆ ಎಲ್ಲನೂ, ಯಾಕೆ ಜಗಳ ಆಯಿತು, ಯಾರು ಜಗಳ ಆಯಿತು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಎಲ್ಲ ಅಂದ್ಬಿಟ್ಟು ಮೈನ್ ಮೈನ್ ಪಾಯಿಂಟ್ಸು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋನ let's start video. First point, Kichcha sir ಅವರು ಕೇಳ್ತಾರೆ, ಈ ವಾರ ಮನೆ ಟಾಸ್ಕ್ ಹೆಂಗಿತ್ತು ಅಂತ ಎಲ್ಲರನ್ನು ಕೇಳ್ತಾರೆ. ಆಮೇಲೆ ರಜತ್ ಅವರು ಒಳ್ಳೆ ಎಣ್ಣೆ ಕುಡ್ದವ್ರ ಥರ ಟಾಸ್ಕ್ ಆ ಒಂದು ರೆಸಾರ್ಟಲ್ಲಿ ಇದ್ದಂಗೆ ಇರುತ್ತೆ, ಅವರು ರೆಸಾರ್ಟ್ ಥರನೇ ಅನಿಸಿಲ್ಲ ಅಂತ ಅಂದ್ಬಿಟ್ಟು ಕಿಚ್ಚ ಸರ್ ಕೇಳ್ತಾರೆ. ಅದಕ್ಕೆ ರಜತ್ನು ಕೇಳ್ತಾರೆ, ಸರ್ ಇದು ರೆಸಾರ್ಟ್ ಥರ ಇತ್ತಾ ಇದನ್ನ ಅಂತ ಅಂದ್ಬಿಟ್ಟು, ಒಪ್ಕೊಂತೀರಾ ನೀವು, ಇದು ಒಂಥರ ಏನಂತಾರೆ ಬಾರ್ ಟೈಪಲ್ಲಿ ನೀವು ಮಾಡ್ಕೊಂಡ್ಬಿಟ್ಟಿದ್ರಿ ಅಂತ ಅಂದ್ಬಿಟ್ಟು ಅಂತಾರೆ. ಅದಕ್ಕೆ ನಾವು ಹೌದು ಸರ್, ಇದು ರೆಸಾರ್ಟ್ ಟೈಪಲ್ಲಿ ಇರಲಿಲ್ಲ ಅಂತ ಅವ್ರು ಒಪ್ಕೊಂತಾರೆ ರಜತ್ ಅವ್ರು. ನೆಕ್ಸ್ಟ್ ಪಾಯಿಂಟ್, ನೆಕ್ಸ್ಟ್ ಈ ವಾರದ ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಗುತ್ತೆ ಅಂದರೆ ಧನರಾಜ್ ಅವ್ರಿಗೆ ಸಿಗುತ್ತೆ ಈ ವಾರದ ಕಿಚ್ಚನ ಚಪ್ಪಾಳೆ. ನೆಕ್ಸ್ಟು ಭವ್ಯ ಅವ್ರ ಕಡೆ ಬರ್ತಾರೆ. ಭವ್ಯ ಅವ್ರನ್ನ ಬಂದು ಕಿಚ್ಚ ಸರ್ ಕೇಳ್ತಾರೆ ಏನಂದರೆ, ನೀವು ಟಾಸ್ಕ್ ಆಡೋ ಟೈಮಲ್ಲಿ ರಜತ್ಗೆ ನೀವು ಬಾಲ್ ಬಿದ್ದಿದ್ರು ಸುಮ್ಮನೆ ಇರಿ ಸುಮ್ಮನೆ ಇರಿ ಅಂತೀರಲ್ಲ, ಅದು ನಿಜಾನ ಅಂತ ಅಂದ್ಬಿಟ್ಟು ಕೇಳ್ತಾರೆ. ಸುಮ್ಮನೆ ಸುಮ್ಮನೆ ಇರಿ ಸುಮ್ಮನೆ ಇರಿ ಅಂತ ಬೇರೆ ಅಂತೀರಲ್ಲ ಅಂತ ಅಂದ್ಬಿಟ್ಟು ಕೇಳ್ತಾರೆ. ಇಲ್ಲ ಸರ್, ಅಲ್ಲ ಸರ್, ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಅವ್ರು ವಾದನೆ ಮಾಡ್ತಾರೆ. ಯಾರು ಭವ್ಯ ಅವರು ಫುಲ್ ವಿಡಿಯೋ. ನೆಕ್ಸ್ಟ್ ಅದೆಲ್ಲ ಆದ್ಮೇಲೆ ಒಂದು ಬ್ರೇಕ್ ಸಿಗುತ್ತೆ. ಆ ಬ್ರೇಕಲ್ಲಿ ಯಾರಿಗೆ ರಜತ್ಗೆ ಚೈತ್ರಕ್ಕೆ ಜಗಳ ಆಗುತ್ತೆ. ಏನಂದ್ರೆ ಹಿಂಗೆ ಚೈತ್ರ ಅವ್ರು ಬಂದ್ಬಿಟ್ಟು ಅದನ್ನೇ ಹೇಳ್ತಾರೆ, ನೀವು ನಮ್ಮ ಹತ್ರ ಹೇಳ್ಬೋದಿತ್ತಲ್ಲ, ನೀವು ಹೇಳಿಲ್ಲ ಮುಚ್ಚಿಟ್ಟಿದ್ದೀರ ಅಂದ್ಬಿಟ್ಟು ಅದ್ರ ಬಗ್ಗೆ ಜಗಳ ಆರ್ಗ್ಯೂ ಆಗುತ್ತೆ. ಹಂಗೆ ರಜತ್ ಯೋಗ್ಯತೆ ಬಗ್ಗೆ ಮಾತಾಡ್ತಾರೆ. ಹಂಗೆ ಅವ್ರ ಅಪ್ಪ ಅದ್ರ ಬಗ್ಗೆ, ಇವರು ಝೋನಲ್ಲಿ ಇದ್ದೀರಿ ಅಂತಂತಾರೆ ಯಾರು ಚೈತ್ರ ಅವರು, ನೀವು ಝೋನಲ್ಲಿ ಇದ್ದೀರಿ ಅಂದ್ಬಿಟ್ಟು, ಅದಕ್ಕೆ ನಿಮ್ಮ ಅಪ್ಪನ ಝೋನ್ ಮಾಡ್ಕೊಟ್ಟಿರೋದು ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ರಜತ್ ಅವ್ರು ಹೇಳ್ತಾರೆ. ಅದಕ್ಕೆ ಅವರಿಬ್ಬರಿಗೂ ಜಗಳ ಆಗುತ್ತೆ, ವಾದ ಆಗುತ್ತೆ ಫುಲ್ಲು. ನೆಕ್ಸ್ಟ್ ಒಂದು ಟಾಸ್ಕ್ ರೀತಿಯಲ್ಲಿ ಸುದೀಪ್ ಸರ್ ಕೊಡ್ತಾರೆ. ಅಂದರೆ ಸ್ಟಾರ್ಗಳು, ಬ್ಲ್ಯಾಕ್ ಸ್ಟಾರ್, ಗೋಲ್ಡ್ ಸ್ಟಾರ್, ಯಾರು ಬ್ಲ್ಯಾಕ್ ಸ್ಟಾರ್ ಹೋಗ್ಬೇಕು, ಯಾರು ಗೋಲ್ಡ್ ಸ್ಟಾರ್ ಹೋಗಬೇಕು ಅಂತ ಅಂದ್ಬಿಟ್ಟು ಸೂಕ್ತ ಕಾರಣ ಕೊಟ್ಬಿಟ್ಟು ಕೊಡಿ ಅಂತಾರೆ. ಅದರಲ್ಲಿ ಹನುಮಂತ ಅತಿ ಹೆಚ್ಚಾಗಿ ಯಾರು ಬಂದರೆ ಹನುಮಂತ ಗೋಲ್ಡ್ ಸ್ಟಾರ್ 4 ಬರುತ್ತೆ. ಬ್ಲ್ಯಾಕ್ ಸ್ಟಾರ್ ಬಂದ್ಬಿಟ್ಟು ಅತಿ ಹೆಚ್ಚಾಗಿ ಯಾರು ಬರ್ತಾರೆ, ಭವ್ಯ ಅವರು ಬರುತ್ತೆ, 5 ಸ್ಟಾರ್ ಇದಾಗಿತ್ತು. ನೆಕ್ಸ್ಟು ಸೇಫ್ ಆಗ್ತಾ ಇರೋದು ಈ ವಾರ ಕಂಟೆಸ್ಟ್ ಮೊದಲೇ ಕಂಟೆಸ್ಟೆಂಟ್ ಯಾರಂತಂದರೆ ಧನರಾಜ್ ಅವರು ಸೇಫ್ ಆಗ್ತಾರೆ. ನೆಕ್ಸ್ಟ್ ಇನ್ನೊಬ್ರು ಯಾರಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ಸೇಫ್ ಆಗ್ತಾರೆ ಕಂಟೆಸ್ಟೆಂಟ್ ಬಂದ್ಬಿಟ್ಟು ಹನುಮಂತ ಅವರು. ಇವರಿಬ್ಬರು ಸೇಫ್ ಆಗ್ತಾರೆ ಈ ಶನಿವಾರ ನಡೀತಕ್ಕಂಥ ಎಪಿಸೋಡಲ್ಲಿ. ನೆಕ್ಸ್ಟ್ ಹನುಮಂತಾಗಿ ಒಂದು ವಿಟಿ ಬರಕ ಔಟ್ ಸೈಡಿಂದ ಬರುತ್ತೆ. ಆ ವಿಟಿ ಹಾಕ್ತಾರೆ. ಬಟ್ ಏನಂದರೆ ಅದರಲ್ಲಿ ಏನಿರುತ್ತೆ ಅಂದರೆ, ಹನುಮಂತ ಅವರೇ ನೀವೆಲ್ಲೋ ಯೋಚನೆ ಮಾಡಿಕೊಂಡು ಸ್ವಲ್ಪ ಡಲ್ಲಾಗಿ ಹೋಗ್ಬಿಟ್ಟಿದ್ದೀರಾ, ಎಲ್ಲೋ ನಿಮ್ಮ ಹುಡುಗಿ ಯೋಚನೆಯಲ್ಲಿ ಇದ್ದೋಗಿದ್ದಂಗಿದ್ದೀರಾ ನೀವು ಫ್ಯಾಮಿಲಿ ಬಗ್ಗೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅದನ್ನು ಅವರು ಮತ್ತೆ ಹ್ಞೂ ಹೌದು ಸರ್ ಹೌದು ಒಪ್ಕೊಂತಾರೆ ಅವರು. ಏನಂತಂದರೆ ಎಲ್ಲೋ ಮನೇದು ಜ್ಞಾಪನ ಬಂದಾಗ ಅಪ್ಪ ಅಮ್ಮ ಅವಾಗ ನಂಗೆ ಸ್ವಲ್ಪ ವೀಕ್ ಆಗ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ಅಂತಾರೆ. ನೆಕ್ಸ್ಟ್ ಟೈಮ್ ಸರ್ ಹೋಗಿ ಸರಿ ಮಾಡ್ಕೊತೀನಿ ಅಂತಾರೆ. ಇದಾಗಿತ್ತು ನೈನ್ ಮೇನ್ ಪಾಯಿಂಟ್ಸ್. ಈ ವಿಡಿಯೋ ಇಷ್ಟ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿದ್ದಾರೆ ಸಪೋರ್ಟ್ ಮಾಡಿ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಸಿಗೋಣ. ಸಟ.